ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಸಂಖ್ಯಾಶಾಸ್ತ್ರದಲ್ಲಿರುವ ನಮ್ಮ ಜನ್ಮ ತಾರೀಕು 6, 15, 24 ಈ ಸಂಖ್ಯೆಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳನ್ನು ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ಧನ್ಯವಾದಗಳು, ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನೋಡಿ, 6, 15, 24 ಈ ಸಂಖ್ಯೆಯಲ್ಲಿ ಹುಟ್ಟಿದವರು, ಈ ಸಂಖ್ಯೆಗಳಿಗೆ ಶುಕ್ರ ಅಧಿಪತಿಯಾಗಿರುತ್ತಾನೆ. ಶುಕ್ರನ ಸಂಖ್ಯೆಯಲ್ಲಿ ಹುಟ್ಟಿದವರು ಸುಖ ಸಂತೋಷವನ್ನು ಅನುಭವಿಸುವಂಥವರು. ಸಾಮಾನ್ಯವಾಗಿ ಇವರು ಒಳ್ಳೆಯ ಗುಣಗಳನ್ನು ಹೊಂದಿರುತ್ತಾರೆ. ಎಲ್ಲರನ್ನು ತನ್ನ ಬಳಿ ಸೆಳೆಯುವಂತಹ ಆಕರ್ಷಣ ಶಕ್ತಿಯನ್ನು ಹೊಂದಿರುತ್ತಾರೆ. ಇವರು ಸುಖ ಜೀವಿಗಳಾಗಿರುತ್ತಾರೆ ಇರುತ್ತಾರೆ. ಸುಲಭವಾದ ಕೆಲಸ ಕಾರ್ಯಗಳನ್ನು ಮಾಡಿ ಅದರಲ್ಲಿ ಹಣ ಸಂಪಾದನೆ ಮಾಡುತ್ತಾರೆ. ಕಲೆಗಳಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಕಲೆಗಾರರಾಗಿರುತ್ತಾರೆ. ಬೇರೆಯವರನ್ನು ನೋಡಿ ಸಂತೋಷ ಪಡಿಸುತ್ತಾರೆ, ಅದರಿಂದ ಸಂಪಾದನೆ ಮಾಡುತ್ತಾರೆ. ಕಲೆಗಳಲ್ಲಿ ನಾಯಕರಾಗಿರುತ್ತಾರೆ. ಐಶ್ವರ್ಯ ಅಂತಸ್ತನ್ನು ಹೊಂದಿರುತ್ತಾರೆ. ಆಡಂಬರ ಜೀವನವನ್ನು ಬಾಳುತ್ತಾರೆ. ಪ್ರಪಂಚದ ಎಲ್ಲ ಸುಖ ಭೋಗಗಳನ್ನು ಅನುಭವಿಸುತ್ತಾರೆ. ಅಂದವಾಗಿ ಇರುತ್ತಾರೆ. ನೋಡುವುದಕ್ಕೆ ತುಂಬ ಸುಂದರವಾಗಿ ಇರುತ್ತಾರೆ. ಇವರನ್ನು ನೋಡಿದ ತಕ್ಷಣ ಜನರು ಆಕರ್ಷಿಸುವಂತೆ ಇರುತ್ತಾರೆ, ಹೊಂದಿರುತ್ತಾರೆ. ಇವರು ತುಂಬ ಭಕ್ತಿವಂತರಾಗಿರುತ್ತಾರೆ, ಕೀರ್ತಿವಂತರಾಗಿರುತ್ತಾರೆ, ಅದೃಷ್ಟವಂತರಾಗಿರುತ್ತಾರೆ. ಇವರ ಜೊತೆ ಇರುವವರಿಗೆ ಎಲ್ಲ ಸುಖ ಸೌಭಾಗ್ಯಗಳನ್ನು ಇವರು ಮಾಡಿಕೊಡುತ್ತಾರೆ, ಸಂತೋಷಗಳನ್ನು ನೀಡುತ್ತಾರೆ. ಯಾವುದೇ ಒಂದು ಕಲೆಯನ್ನು ಸುಲಭವಾಗಿ ಕಲಿಯುತ್ತಾರೆ, ಅದನ್ನು ಅದ್ಭುತವಾಗಿ ಪ್ರದರ್ಶಿಸುತ್ತಾರೆ. ಧೈರ್ಯವಂತರಾಗಿರುತ್ತಾರೆ. ಜ್ಞಾಪಕ ಶಕ್ತಿ ಹೆಚ್ಚಾಗಿರುತ್ತದೆ. ಕತೆ, ಕಾದಂಬರಿ, ಸಂಗೀತ, ನಾಟ್ಯ, ಸಿನಿಮಾ ಕ್ಷೇತ್ರಗಳಲ್ಲಿ ಹೆಸರು ಮಾಡಿರುತ್ತಾರೆ. ಜೀವನವನ್ನು ತಮ್ಮ ಇಚ್ಛೆಯಂತೆ ಸಂತೋಷದಿಂದ ಅನುಭವಿಸುತ್ತಾರೆ. ಎಲ್ಲ ಕ್ಷೇತ್ರಗಳಲ್ಲೂ ತಾವು ಮಾಡುವ ಕಾರ್ಯಗಳಲ್ಲಿ ಹೆಚ್ಚಿನ ಲಾಭವನ್ನು ಮಾಡುತ್ತಾರೆ. ಎಲ್ಲರಿಗೂ ಪರಿಚಿತವಾದ ವ್ಯಕ್ತಿಯಾಗಿರುತ್ತಾರೆ. ತನ್ನ ಗೌರವಕ್ಕಾಗಿ ಹಣವನ್ನು ಖರ್ಚು ಮಾಡುತ್ತಾರೆ. ಹಲವಾರು ಬಿರುದುಗಳನ್ನು ಪಡೆಯುತ್ತಾರೆ. ತಮ್ಮ ಬಗ್ಗೆ ಪ್ರಚಾರವನ್ನು ಮಾಡಿಕೊಳ್ಳುತ್ತಾರೆ. ದೂರದ ಪ್ರಯಾಣವನ್ನು ಹೆಚ್ಚಿಗೆ ಬಯಸುತ್ತಾರೆ. ಹೊಸ ಹೊಸ ವಾಹನಗಳನ್ನು ಖರೀದಿ ಮಾಡುತ್ತಾರೆ. ಎಲ್ಲ ವಸ್ತುಗಳನ್ನು ಸೊಗಸಾಗಿ ಸ್ವಚ್ಛವಾಗಿ ಇಟ್ಟುಕೊಂಡಿರುತ್ತಾರೆ.
ಪ್ರಕೃತಿಯನ್ನು ತುಂಬ ಪ್ರೀತಿಸುತ್ತಾರೆ, ಇಷ್ಟಪಡುತ್ತಾರೆ. ಇವರ ಜೊತೆ ಯಾವಾಗಲೂ ನಾಲ್ಕಾರು ಸ್ನೇಹಿತರು ಇರುತ್ತಾರೆ. ಕೆಲಸದ ಆಳುಗಳು ಯಾವಾಗಲೂ ಹೆಚ್ಚಿಗೆ ಇಟ್ಟುಕೊಂಡಿರುತ್ತಾರೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಆಭರಣಗಳನ್ನು, ಒಡವೆಗಳನ್ನು ಹೆಚ್ಚಾಗಿ ಧರಿಸುತ್ತಾರೆ. ಆಡಂಬರದ ವಸ್ತ್ರಗಳನ್ನು, ಉಡುಪುಗಳನ್ನು ಧರಿಸುತ್ತಾರೆ. ಹೆಚ್ಚಿನ ಬೆಲೆಯ, ದುಬಾರಿ ಬೆಲೆಯ ವಸ್ತುಗಳನ್ನೇ ಇವರು ಖರೀದಿಸುತ್ತಾರೆ. ಮನೆಯನ್ನು ಸುಂದರವಾಗಿ ಇಟ್ಟುಕೊಂಡಿರುತ್ತಾರೆ. ಮನೆ ಕಟ್ಟಿದರೆ ಆಡಂಬರದವಾಗಿ, ಸುಂದರವಾಗಿ, ಹತ್ತಾರು ಜನ ನೋಡುವ ಹಾಗೆ ಚೆನ್ನಾಗಿ ಕಟ್ಟಿಸಿರುತ್ತಾರೆ. ಮನೆಯನ್ನು ಸುಂದರವಾಗಿ ಇಟ್ಟುಕೊಂಡಿರುತ್ತಾರೆ. ಮನೆ ಕಟ್ಟಿದರೆ ಅದು ಸುಂದರವಾಗಿ ನೋಡುವುದಕ್ಕೆ ಅಂದವಾಗಿ ಕಾಣುವಂತೆ ಇರುತ್ತದೆ. ಎಲ್ಲರೂ ಮೆಚ್ಚುವಂಥ ಮನೆಯನ್ನು ಕಟ್ಟುತ್ತಾರೆ. ಇವರ ಮಾತಿಗೆ ಜನರು ಮರುಳಾಗುತ್ತಾರೆ. ಸಾರ್ವಜನಿಕರ ಬೆಂಬಲ ಇವರಿಗೆ ಹೆಚ್ಚಾಗಿ ಇರುತ್ತದೆ. ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸುವುದು ಕಡಿಮೆ. ಯಾವಾಗಲೂ ಸುಖವಾಗಿಯೇ ಇರುತ್ತಾರೆ. ಆಗದಿದ್ದರೂ ಯಾರಿಂದಾದರೂ ಇವರಿಗೆ ಸಹಾಯ ಬರುತ್ತಾ ಇರುತ್ತದೆ. ಇವರು ತುಂಬ ಮೃದುವಾದ ಸ್ವಭಾವದವರು, ಶಾಂತಿಪ್ರಿಯರಾಗಿರುತ್ತಾರೆ. ಕೆಲವರು ಆಧ್ಯಾತ್ಮಿಕದಲ್ಲೂ ಪ್ರಖ್ಯಾತಿ ಹೊಂದಿರುತ್ತಾರೆ. ಇವರು ಮಾಡೆಲಿಂಗ್ ಕ್ಷೇತ್ರ, ಸಂಗೀತದ ವಸ್ತುಗಳನ್ನು ಮಾರಾಟ ಮಾಡುವವರಾಗಿರುತ್ತಾರೆ. ಸಿನಿಮಾ ತಯಾರಿಕೆ, ಸುಗಂಧ ವಸ್ತುಗಳನ್ನು ಮಾರಾಟ ಮಾಡುವರು. ಮನೆ ಕಟ್ಟುವುದು, ಲಾಟರಿ, ರೇಸ್, ಆಧ್ಯಾತ್ಮಿಕ ವಸ್ತುಗಳ ಮಾರಾಟ ಮಾಡುವುದು, ಫ್ಯಾನ್ಸಿ ವಸ್ತುಗಳ ಮಾರಾಟ, ಬಟ್ಟೆ ಅಂಗಡಿ, ಸೀರೆ ಅಂಗಡಿ, ವ್ಯಾಪಾರ, ಹೆಣ್ಣು ಮಕ್ಕಳಿಗೆ ಬೇಕಾದ ವಸ್ತುಗಳ ಮಾರಾಟವನ್ನು ಮುಂತಾದವುಗಳಲ್ಲಿ ಇವರು ವೃತ್ತಿ ಜೀವನವನ್ನು ನಡೆಸಿರುತ್ತಾರೆ, ಸಂಬಂಧಪಟ್ಟಿರುತ್ತದೆ. ಇವರು ಚಿನ್ನಾಭರಣದಲ್ಲಿ, ಅಲಂಕಾರದ ವಸ್ತುಗಳಲ್ಲಿ ಹಣ ಸಂಪಾದಿಸುವುದರಲ್ಲಿ, ಜೀವನವನ್ನು ಅನುಭವಿಸುವುದರಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿರುತ್ತಾರೆ. ಇವರು ಎಲ್ಲರಿಂದಲೂ ಗೌರವವನ್ನು ಬಯಸುತ್ತಾರೆ. ಇವರು ಸಾಮಾನ್ಯವಾಗಿ ಕಲೆಗೆ ಸಂಬಂಧಪಟ್ಟ ವೃತ್ತಿಯಲ್ಲಿಯೇ ಜೀವನ ಇರುತ್ತದೆ. ಇವರು ಬೇರೆ ಬೇರೆ ಊರಿಗೆ, ಹೊರದೇಶಕ್ಕೆ ಹೆಚ್ಚಿಗೆ ಪ್ರಯಾಣ ಮಾಡುತ್ತಾರೆ. ಇವರು ಸಹ ಯೌವನವಾಗಿಯೇ ಕಾಣುತ್ತಾರೆ. ಆ ರೀತಿ ತಮ್ಮನ್ನು ಅಲಂಕಾರ ಮಾಡಿಕೊಂಡಿರುತ್ತಾರೆ. 6, 15, 24 ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಎಲ್ಲರನ್ನೂ ಆಕರ್ಷಿಸುವ ಶಕ್ತಿಯನ್ನು ಹೊಂದಿರುತ್ತಾರೆ. ಅಲಂಕೃತ ವಸ್ತುಗಳಲ್ಲಿ, ಕವಿತೆ, ನಟನೆ, ಸಂಗೀತ, ನಾಟ್ಯಗಳಲ್ಲಿ ಹೆಚ್ಚು ಒಲವು ಇರುತ್ತದೆ. ಇವರ ಜೀವನ ಸಂತೋಷವಾಗಿ ಬಾಳುವುದೇ ಗುರಿಯಾಗಿರುತ್ತದೆ. ಇವರು ಕಲೆಯಲ್ಲಿ ಪ್ರಖ್ಯಾತಿ ಹೊಂದಿರುತ್ತಾರೆ. ನೋಡಿ, ಇವರು ಹೊಸ ಹೊಸ ವಸ್ತ್ರಗಳು, ಆಭರಣಗಳು, ಒಡವೆಗಳನ್ನು ಧರಿಸುತ್ತಾರೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಶುಕ್ರ ದಶೆಯಲ್ಲಿ ಇವರಿಗೆ ತುಂಬ ಉತ್ತಮವಾದ ಲಾಭ ಬರುತ್ತದೆ.
ಹಣ, ಆಸ್ತಿ, ಅಂತಸ್ತು, ಸುಖ, ಭೋಗ, ಭಾಗ್ಯಗಳು ಶುಕ್ರ ದಶೆಯಲ್ಲಿ ಇವರಿಗೆ ಸಿಗುತ್ತದೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ದೊಡ್ಡ ದೊಡ್ಡ ಶ್ರೀಮಂತರಾಗಿರುತ್ತಾರೆ. ಇವರು ದಾನ ಧರ್ಮಗಳನ್ನು ಮಾಡುವರಾಗಿರುತ್ತಾರೆ. ಎಲ್ಲರಿಗೂ ಮೆಚ್ಚುಗೆ ಪಡುವಂತಹ ಕೆಲಸವನ್ನು ಮಾಡುತ್ತಾರೆ. ಇವರಿಗೆ ಎಲ್ಲರೂ ಇಷ್ಟಪಡಬೇಕು ಅನ್ನುವಂತೆ ಇವರು ನಡೆದುಕೊಳ್ಳುತ್ತಾರೆ. ಇವರ ಮನಸ್ಸು ಯಾವಾಗಲೂ ಜನರನ್ನು ಆಕರ್ಷಿಸುವಂತೆ ಇರುತ್ತದೆ. ಕಲಾರಂಗದಲ್ಲಿ ಇವರು ತುಂಬ ಸೇವೆ ಮಾಡುವರಾಗಿರುತ್ತಾರೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಏನಾದರೂ ಸಮಸ್ಯೆಗಳಿದ್ದರೆ ಶುಕ್ರನ ಅಧಿದೇವತೆಯಾದ ಶ್ರೀ ಮಹಾಲಕ್ಷ್ಮಿಯನ್ನು ಪೂಜಿಸುವುದರಿಂದ ಇವರಿಗೆ ಸುಖ, ಭಾಗ್ಯ, ಸೌಭಾಗ್ಯ, ಎಲ್ಲವ ಸಂಪತ್ತು, ಆರೋಗ್ಯ, ಆಯುಷು ಆ ಶ್ರೀ ತಾಯಿ ಮಹಾಲಕ್ಷ್ಮಿ ದಯಪಾಲಿಸುತ್ತಾಳೆ. ಈ ಮಂತ್ರವನ್ನು ಪ್ರತಿನಿತ್ಯ ಜಪಿಸುವುದರಿಂದ ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಈ ಮಂತ್ರ ಜಪದಿಂದ ಇವರಿಗೆ ಸುಖ, ಭಾಗ್ಯ, ಸೌಭಾಗ್ಯ ಸಿಗುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.